ಭಾರತಿ, ತಮ್ಮಂದಿರು ಹೋಗಿ ಒಂದು ವಾರವಾಯಿತು. ಅವರ ಓದುವ ಜಾಗ ಸಿಕ್ಕಿತೋ ಇಲ್ಲೋ ಒಂದು ತಿಳಿಯಲಿಲ್ಲ. ಅವರಿಗೆ ದುಡ್ಡಿನಿಂದ ಏನಾದರೂ ತೊಂದರೆ ಆಯಿತು ಒಂದು ಅರ್ಥ ಆಗಲಿಲ್ಲ.
ನಿಜ ಸ್ವಾಮಿ, ನಿಜ ಸ್ವಾಮಿ, ಅವರಿಬ್ಬರು ಓದ್ತಾ ಇರೋದು ಹೆಚ್ಚಿನ ವಿದ್ಯಾಭ್ಯಾಸ. ಅವರಿಬ್ಬರಿಗೂ ಅಷ್ಟೊಂದು ಹಣವನ್ನು ಹೊಂದಿಸೋದು ಅಂದ್ರೆ ನನಗ್ಯಾಕೋ ತುಂಬಾ ಅನುಮಾನ. ಮೇಲಾಗಿ ಅವರು ಓದ್ತಾ ಇರೋದು ದೊಡ್ಡ ಸಿಟಿಲಿ, ಹಾಸ್ಟೆಲ್ ಖರ್ಚು, ಊಟದ ಖರ್ಚು, ಮೇಲಾಗಿ ಅವರು ಓದೋದಕ್ಕೆ ತಗೊಳ್ಬೇಕಾಗಿರುವಂತ ಬುಕ್ಕಿಗೆ ಇಷ್ಟೊಂದು ಹಣ ಸಾಲುತ್ತೋ ಇಲ್ವೋ ಅನ್ನೋದು ನನ್ನ ದೊಡ್ಡ ಅನುಮಾನ ರೀ.
ಹೌದು ಭಾರತಿ, ಹೌದು. ಕಾಳಿಂಗ, ಈಗ ಬಂದೇನಪ್ಪ? ಯಾಕ ಮಕ ಸಪ್ಪಗೆಯಾಗಿ ಮಾತನಾಡ್ತಿದ್ದಿಲ್ಲ? ಹಣದಿಂದ ಏನಾದರೂ ತೊಂದರೆ ಆಯ್ತು ನಿನಗೆ?
ಹೌದಣ್ಣ, ನೀವು ಕೊಟ್ಟ ಹಣ ತಮ್ಮನಿಗೆ ಖರ್ಚಾಗಿ ಹೋದವು.
ಹಲೋ.
ಉಳಿದ 1000 ರೂಪಾಯಿಯನ್ನು ತಮ್ಮನಿಗೆ ಊಟಕ್ಕೆ ಮತ್ತು ಕೂಲಿ ಬಾಡಿಗೆಗೆ ಅಂತ ಕೊಟ್ಟು ಬಂದೆ. ಇಷ್ಟು ಹಣದಲ್ಲಿ ನನ್ನ ವಿದ್ಯಾಭ್ಯಾಸ ಕಂಪ್ಲೀಟ್ ಆಗುವುದಿಲ್ಲಣ್ಣ. ನನ್ನ ವಿದ್ಯಾಭ್ಯಾಸವನ್ನು ಇಲ್ಲಿಗೆ ನಿಲ್ಲಿಸಿ ಬಿಡಬೇಕಂತ ನಿಮ್ಮ ಮುಂದೆ ಹೇಳಲು ಬಂದೆ ಅಣ್ಣ, ಹೇಳಲು ಬಂದೆ.
ಭಾರತಿ, ಭಾರತಿ, ಎಂತಹ ಕಾಲ ಬಂದೊದಗಿತಲ್ಲೇ ನನಗೆ, ಎಂತಹ ಕಾಲ ಬಂದೊದಗಿತಲ್ಲ. ಮಳೆ ಸಾಲ ತೆಗೆದು ತೆಗೆದು ಬೇಸೊತ್ತು ಹೋಯಿತು ಈ ಜೀವನ. ಮಳೆಯಾಗಿ ಅಲ್ಪ ಸ್ವಲ್ಪ ಬೆಳೆಯಾದರೂ ಬಂದಿದ್ದರೆ ಆ ಸಾಹುಕಾರರ ಹತ್ತಿರ ನನ್ನ ಬಡ್ಡಿ ಗಂಟು ಮುಟ್ಟಿಸಿ ಮತ್ತೆ ಹೊಸ ಸಾಲ ತರುತ್ತಿದ್ದೆ.
ನೋಡಿ, ಹೇಗಾದ್ರೂ ಮಾಡಿ ನಾವು ಹಣವನ್ನು ಹೊಂದಿಸಲೇಬೇಕು. ಇಲ್ಲದೆ ಹೋದ್ರೆ ಇಲ್ಲಿವರೆಗೂ ನೀವು ಅವರಿಗೆ ಓದಿಸಿದ್ದು ಎಲ್ಲವೂ ವ್ಯರ್ಥವಾಗಿ ಹೋಗುತ್ತೆ ಸ್ವಾಮಿ.
ಹೌದು ಭಾರತಿ, ಹೌದು. ನನ್ನ ಸರ್ವ ಆಸ್ತಿಯನ್ನಾದರೂ ಮಾರಿ ನನ್ನ ತಮ್ಮಂದಿರ ವಿದ್ಯಾಭ್ಯಾಸವನ್ನು ಮುಂದುವರಿಸುತ್ತೇನೆ ಭಾರತಿ, ಮುಂದುವರಿಸುತ್ತೇನೆ. ಇನ್ನಷ್ಟು ಸಾಹುಕಾರರಲ್ಲಿ ಹಣ ಕೇಳಿ ಸಾಲದ ರೂಪದಲ್ಲಿ ಹಣ ತೆಗೆದುಕೊಂಡು ಬರುತ್ತೇನೆ ಭಾರತಿ, ಹಣ ತೆಗೆದುಕೊಂಡು ಬರುತ್ತೇನೆ.
ರೀ, ಏನ್ ಮಾತು ಅಂತ ಆಡ್ತಾ ಇದ್ದೀರಾ ನೀವು? ಈಗಾಗ್ಲೇ ನೀವು ಮಾಡಿದ ಸಾಲವನ್ನೇ ಅವರು ಮೊನ್ನೆ ಕೇಳಿದ್ದಾರೆ. ಆ ಹಣವನ್ನೇ ನಮ್ಮ ಕೈಲಿ ಹಿಂದಿರಿಸೋದಕ್ಕಾಗಿಲ್ಲ. ಅದಕ್ಕೋಸ್ಕರ ಸಾಕಷ್ಟು ಅವಮಾನ ಅಪಮಾನವನ್ನು ಅನುಭವಿಸಿದ್ದೀರ. ಮತ್ತೆ ನೀವು ಅವರನ್ನು ಹೋಗಿ ಹಣವನ್ನ ಕೇಳಿದ್ರೆ ಅಲ್ಲಿ ಪರಿಸ್ಥಿತಿ ಏನಾಗುತ್ತೋ ಏನೋ, ಅದು ಆ ದೇವರಿಗೆ ಗೊತ್ತು ರೀ, ಆ ದೇವರಿಗೆ ಗೊತ್ತು.
ಭಾರತಿ, ಮಾನ ಅಭಿಮಾನಕ್ಕೆ ಹೆದರಿ ಕುಳಿತುಕೊಳ್ಳುವ ವಿಷಯ ಇದಲ್ಲ ಭಾರತಿ, ವಿಷಯವಿದಲ್ಲ.
ನನ್ನ ಸರ್ವ ಆಸ್ತಿ ಹೋದರೂ ನನಗೆ ಚಿಂತೆ ಇಲ್ಲ ಭಾರತಿ. ನನ್ನ ತಮ್ಮಂದಿರ ವಿದ್ಯಾಭ್ಯಾಸ ಮುಂದುವರಿಯಲೇಬೇಕು ಭಾರತಿ, ಮುಂದುವರಿಯಲೇಬೇಕು. ಇದನ್ನು ಬಿಟ್ಟು ನನಗೆ ಬೇರೆ ಯಾವ ದಾರಿ ಇಲ್ಲ ಭಾರತಿ, ಇದನ್ನು ಬಿಟ್ಟು ನನಗೆ ಯಾವ ದಾರಿ ಇಲ್ಲ.
ನೋಡಿ, ನಿಮಗೆ ಎಷ್ಟೇ ಕಷ್ಟ ಬಂದ್ರೂ ಚಿಂತೆ ಇಲ್ಲ, ಹೊಲವನ್ನು ಮಾತ್ರ ಅವ್ರಿಗೆ ಬರೆದು ಕೊಡೋದು ಬೇಡ ರೀ, ಬರೆದು ಕೊಡೋದು ಬೇಡ. ಆದ್ರೆ ನನ್ನ ಮಾವ ತಾವು ಜೀವವನ್ನು ಬಿಡೋದಕ್ಕಿಂತ ಮುಂಚೆ ನನ್ನ ತಾಯಿ ಅವರ ಕೈಲಿ ಕೊಟ್ಟಂತ ಬಂಗಾರದ ಒಡವೆನ ನನಗೊಪ್ಪಿಸಿ ತಾವು ಜೀವ ಬಿಟ್ಟಿದ್ದಾರೆ. ಈ ಬಂಗಾರದ ಒಡವೆನ ತೆಗೆದುಕೊಂಡು ಹೋಗಿ ಹೇಗಾದ್ರೂ ಮಾಡಿ ಅವರ ವಿದ್ಯಾಭ್ಯಾಸಕ್ಕೆ ಹಣವನ್ನು ಹೊಂದಿಸಿ ಸ್ವಾಮಿ, ಹಣವನ್ನು.
ಭಾರತಿ,
ಇದನ್ನ ಬಿಟ್ಟರೆ ನಮಗೆ ಬೇರೆ ಯಾವ ದಾರಿಯೂ ಉಳಿದಿಲ್ಲ ಸ್ವಾಮಿ. ನಮಗೆ ಅವರ ವಿದ್ಯಾಭ್ಯಾಸ ಮುಖ್ಯವಲ್ವೇ? ಆದಷ್ಟು ಬೇಗ ಅದನ್ನು ತೆಗೆದುಕೊಂಡು ಹೋಗಿ ಮಾರಿಬಿಡಿ. ಇದನ್ನ ಬಿಟ್ರೆ ಬೇರೆ ಯಾವ ದಾರಿಯೂ ನಮಗೆ ಉಳಿದಿಲ್ಲ ರೀ, ನಮಗೆ ಉಳಿದಿಲ್ಲ.
ಭಾರತಿ, ವಿಶ್ವಾಸವಿದೆ ಭಾರತಿ, ವಿಶ್ವಾಸವಿದೆ. ವಿಶ್ವಾಸದ ನೆನಪಿನ ಕಾಣಿಕೆ ನನ್ನ ಕುತ್ತಿಗೆಯನ್ನು ಹೆಚ್ಚುಕುತ್ತಿದೆ ಭಾರತಿ. ಭಾರತಿ, ಇದನ್ನು ಮಾತ್ರ ಮಾರುವುದು ಬೇಡ ಭಾರತಿ, ಇದನ್ನು ಮಾತ್ರ ಮಾರುವುದು ಬೇಡ. ಬಂದದ್ದು ಬರಲಿ, ಆ ಭಗವಂತನ ದಯ ಒಂದೇ ನನ್ನ ಮೇಲೆ ಇರಲಿ ಭಾರತಿ, ಆ ಭಗವಂತನ ದಯ ಒಂದೇ. ನನ್ನ ಸರ್ವ ಆಸ್ತಿಯನ್ನೇ ಬರೆದು ಕೊಡುತ್ತೇನೆ ಭಾರತಿ, ನನ್ನ ಸರ್ವ ಆಸ್ತಿಯನ್ನೇ ಬರೆದು ಕೊಡುತ್ತೇನೆ.
ನೀವೇನ್ ನೋಡಂದ್ರೆ, ನೀವೇನಾದ್ರೂ ಆಸ್ತಿಗೆ ಕೈ ಹಾಕಿದ್ದೆ ಆದ್ರೆ ನಿಮಗೇನ ನಾಣೆ ಆಗಿದೆ ಅಷ್ಟೇ.
ಭಾರತಿ.
ನೋಡಿ, ಈಗಿರುವ ಪ್ರೇಮ ಮುಂದೆ ಇರುತ್ತೆ ಅಂತ ನಿಮ್ಮ ಅಣ್ಣ ತಮ್ಮರಲ್ಲಿ ಹೇಳೋದಕ್ಕಾಗೋದಿಲ್ಲ. ನಾಳೆ ನಾಳೆ ನಿಮ್ಮ ಅಣ್ಣ ತಮ್ಮರು ಬಂದ್ರು ಆಸ್ತಿ ಏನಾಯ್ತು ಅಂತ ಕೇಳಿದ್ರೆ ಆಗ ಹಿರಿಯರ ಸ್ಥಾನದಲ್ಲಿ ನಿಂತು ನೀವೇನು ಅಂತ ಉತ್ತರ ಕೊಡ್ತೀರ? ಮೊದಲು ಹಾಕಿದ ಆಸ್ತಿನೇ ನಮ್ಮ ಕೈಲಿನ ಬಿಡಿಸ್ಕೊಳ್ಳೋದಕ್ಕಾಗ್ತಾ ಇಲ್ಲ ರೀ, ಬಿಡಿಸ್ಕೊಳ್ಳೋದಕ್ಕಾಗ್ತಾ ಇಲ್ಲ.
ಆಯ್ತು ಭಾರತಿ, ಆಯ್ತು, ಹಾಗೆ ಮಾಡುತ್ತೇನೆ. ತಮ್ಮ ಕಾಳಿಂಗ, ಕಾಳಿಂಗ,
ಬಂದೆ ಅಣ್ಣ.
ಕಾಳಿಂಗ, ನನ್ನ ಮಾತಿನಲ್ಲಿ ಏನು ತಪ್ಪು ತಿಳಿದುಕೊಡಬೇಡ ಕಾಳಿಂಗ. ಈ ಸರವನ್ನು ಎಲ್ಲಿಯಾದರೂ ಒತ್ತೆ ಹಾಕಿ ನಿನ್ನ ವಿದ್ಯಾಭ್ಯಾಸವನ್ನು ಮುಂದುವರಿಸು ಕಾಳಿಂಗ, ನಿನ್ನ ವಿದ್ಯಾಭ್ಯಾಸವನ್ನು ಮುಂದುವರಿಸು. ನಿನ್ನ ಕಾಲಿಗೆ ಬೀಳು.
ಈ ನಾಟಕ ನನ್ನ ಮುಂದೆ ಮಾಡಬೇಡಣ್ಣ, ಸರಿಯಾಚೆ. ಹಣ ಕೊಡಲಾಗದೆಂದು ಈ ಸರ ತೋರಿಸಿ ನನ್ನ ಓದು ಬಿಡಿಸಲು ಇದೊಂದು ನಾಟಕ ಹುಡುರಿವೆ.
ಕಾಳಿಂಗ, ಈ ಮಾತನ್ನು ನಿನ್ನ ಅಣ್ಣ ಮಾತನಾಡುತ್ತೇನಪ್ಪ. ಎಂತಹ ಮಾತನಾಡಿಬಿಟ್ಟೆ ಅಲ್ಲಪ್ಪ, ಎಂತಹ ಮಾತನಾಡಿಬಿಟ್ಟೆ. ನಿಮ್ಮಿಬ್ಬರ ಓದಿಕೆಗಾಗಿ ಈ ನಿನ್ನ ಅಣ್ಣ ನಿನ್ನ ಅತ್ತಿಗೆ ಎಷ್ಟು ಕಡುಪು ಕಷ್ಟಪಡುತ್ತಿದ್ದಾರೆ ಎಂಬುದು ಮರೆತು ಬಿಟ್ಟೇನಪ್ಪ. ಹಣಕ್ಕಾಗಿ ಶ್ರೀಮಂತರ ಹತ್ತಿರ ಹೋಗಿ ಸಿಕ್ಕ ಸಿಕ್ಕಂತೆ ಮಾತನಾಡಿಸಿಕೊಂಡು ಬಂದಿದ್ದಾನೆ ಈ ನನ್ನ. ಇದನ್ನು ಬಿಟ್ಟು ನನಗೆ ಯಾವ ದಾರಿ ಇಲ್ಲ ಕಾಳಿಂಗ. ನಿನ್ನ ಕಾಲಿಗೆ ಬೀಳುತ್ತೇನೆ, ಈ ಸರವನ್ನು ತೆಗೆದುಕೊಂಡು ಹೋಗಿ ನಿನ್ನ ವಿದ್ಯಾಭ್ಯಾಸ ಮುಂದುವರಿಸು ಕಾಳಿಂಗ, ನಿನ್ನ ವಿದ್ಯಾಭ್ಯಾಸವನ್ನು. ಕಡಿಮೆ ಆದರೆ ಮತ್ತೆ ಮುಂದೆ ಏನಾದರೂ ಮಾಡಿ ಹಣ ಕಳಿಸುತ್ತೇನೆ ಕಾಳಿಂಗ, ಹಣ ಕಳಿಸುತ್ತೇನೆ.
ನೋಡಪ್ಪ, ನಿಮ್ಮತ್ತಿಗೆ ಮಾತಿಗೆ ಬೆಲೆ ಕೊಟ್ಟಾದ್ರೂ ಇದನ್ನು ತೆಗೆದುಕೋ. ಮತ್ತೆ ಒಂದು ವಾರದಲ್ಲಿ ಹೇಗಾದ್ರೂ ಮಾಡಿ ನಿನಗ ಹಣವನ್ನು ಹೊಂದಿಸಿಕೊಡೋ ಜವಾಬ್ದಾರಿ ನನಗಿರ್ಲಿ ಮೈದುನ.
ನಾನಂತೂ ನಿಮಗೆ ಹೆಚ್ಚಿಗೆ ಏನೂ ಹೇಳುವುದಿಲ್ಲ, ನಾನಿನ್ನು ಬರ್ತೀನಿ.
ಕಾಳಿಂಗ, ಭಾರತಿ, ಎಂತಹ ಪರಿಸ್ಥಿತಿ ಬಂದೊದಗಿತಲ್ಲೇ ನಮಗೆ. ನನ್ನ ತಮ್ಮ ಕಾಳಿಂಗ ನನ್ನ ಮಾತನ್ನು ಕೇಳುವಂತಿಲ್ಲ.
ನಿಂದ್ರಿ ನಿಂದ್ರಿ, ಎಲ್ಲೇ ಹೊಂಟಿ ಬಿಟ್ರಿಲ್ಲ. ಮನಿಗ್ ಬೀಗರ್ ಪಾಗ್ರ ಬಂದಾರ, ಸ್ವಲ್ಪ ನಿಂತ್ರಲ್ಲ.
ಬನ್ನಿ ಸಾವುಕಾರ್ರಿ, ಸಿದ್ದಪ್ಪ ಸಾವುಕಾರರು ಬರಬೇಕು ಬರಬೇಕು.
ಇರ್ಲಿ ಇರ್ಲಿ, ಬಂದಿದ್ದೇವೆ.
ಸಾವುಕಾರ್ರಿ, ಈ ಬಡವನ ಮನೆಗೆ ಬಂದದ್ದು ಆ ಕುಂದರ್ಗಿ ಸಿರಿಗಿರಿ ದೇವಿನೇ ಬಂದಂತಾಯಿತು. ಬನ್ನಿ ಸಾವುಕಾರ್ರಿ, ಬನ್ನಿ.
ಮನಿಗೆ ಮಹಾದೇವ್ ಮಹಾಲಕ್ಷ್ಮಿ ಅಷ್ಟಲ್ಲಪ್ಪ, ಮಹಾಲಕ್ಷ್ಮಿನೂ ಬಂದಿದ್ದಾಳೆ ಮನಿಗೆ.
ಗುಮಾಸ್ತರೇ, ಏನು ಮಾತನಾಡುತ್ತಿರುವಿರಿ ನೀವು?
ಅಂದ್ರ ನಿನ್ ಕನ್ನಡ ಹೇಳಿ ತಿಳಿಯಂಗಿಲ್ಲ ಅಂದಂಗಾತ. ನಿಮ್ಮ ತಮ್ಮನ ಕಾಳಿಂಗನ ಹೆಂಡತಿ ಬಂದಾಳು. ಇವರ್ ಬ್ರದರ್ ವೈಫ್ ಕಮ್ಮಿಂಗ್ ಪೀಚೆ.
ಗುಮಾಸ್ತರೇ, ಯಾವ ಹೆಣ್ಣಿಗೆ ಹೋಲಿಸಿ ಮಾತನಾಡುತ್ತಿರುವಿರಿ ನೀವು?
ಮಹಾದೇವಪ್ಪ, ನನ್ನ ಮಗಳಿಗೆ ಹೋಲಿಸಿ ಮಾತನಾಡುತ್ತಿದ್ದಾನೆ. ನಿನ್ನ ಮಗಳಿಗೆ ನಿನ್ನ ತಮ್ಮನಿಗೆ ಹೆಣ್ಣು ಕೊಟ್ಟವನು ಮತ್ತಾರು ಅಲ್ಲ, ನಾನೇ.
ಸಾವುಕಾರ್ರಿ,
ಏಕೆ ಆಶ್ಚರ್ಯವಾಯ್ತೆ ಕಾಳಿಂಗ? ನೀನೇ ತಿಳಿಸಿ ಹೇಳು ಈ ನಿಮ್ಮ ಅಣ್ಣನಿಗೆ.
ಹೌದಣ್ಣ, ಕಾಲೇಜು ಜೀವನದಲ್ಲಿ ಒಂದುಗೂಡಿದ ನಮ್ಮಿಬ್ಬರ ಪ್ರೀತಿಗೆ ಅವಳ ತಂದೆಯಾದ ಈ ಶ್ರೀಮಂತರೇ ಮುಂದೆ ನಿಂತು ನಮ್ಮ ಮದುವೆ ಮಾಡಿಸಿಬಿಟ್ಟರನ್ನ, ನಮ್ಮ ಮದುವೆ ಮಾಡಿಸಿಬಿಟ್ಟ.
ಸಾಕು ಬಾಬಾ, ಇವನ ಕತ್ತೆ. ಅಣ್ಣನೆಂಬ ಅರಿವಿಲ್ಲದೆ ಹೇಳದ ಕೇಳದ ಮದುವೆ ಆಗಲಿಕ್ಕೆ ನಾಚಿಕೆ ಆಗಲಿಲ್ಲವೇ ಈ ನಿನ್ನ ಜನ್ಮಕ್ಕೆ? ನಿನ್ನ ಸಲುವಾಗಿ ನಿನ್ನ ಅಣ್ಣ ಅತ್ತಿಗೆ ಎಷ್ಟು ಕಷ್ಟಪಡುತ್ತಿದ್ದಾರೆಂದು ತಿಳಿಯಲಿಲ್ಲವೇ ಈ ನಿನ್ನ ಜನ್ಮಕ್ಕೆ? ಈ ನಿನ್ನ ಚಿನ್ನಾಟಿಕೆಯನ್ನು ನಡೆಸುತ್ತಿದ್ದೀಯಲ್ಲ, ನಾಚಿಕೆ ಆಗಲಿಲ್ಲವೇ ಈ ನಿನ್ನ ಹೇಸಿ ಜನ್ಮಕ್ಕೆ?
ಅವ್ರ ಮಾವನ ಎದುರಿಗೆ ಅವ್ರನ್ನ ಬಡಿಬೇಡ್ರಿ. ಹತ್ತೂರು ದನಿಯರದಾರ ಅವ್ರ. ಅಲ್ರಿ, ಆಗುದೆಲ್ಲ ಆಗೋಗೈತಿ. ಮನಿಗೆ ಮಹಾಲಕ್ಷ್ಮಿ ಹೊಸಲು ತೊಳ್ದ ಹೊಸಲು ಸೇರೋದಿಸ್ ಮನಿ ತುಂಬ್ಕೋರೇಕೇನ್ ಪಟ್.
ಇಲ್ಲ, ಅದೆಂದೆಂದಿಗೂ ಸಾಧ್ಯವಿಲ್ಲ.
ಸಾಧ್ಯವಿರದಿದ್ದರೆ ಪರಿಸ್ಥಿತಿ ವಿಕೋಪಕ್ಕೆ ಹೋಗುತ್ತದೆ ಮಹಾದೇವ. ಮೊದಲು ನಾನ್ಯಾರೆಂಬುದನ್ನು ತಿಳಿದು ಮಾತನಾಡು, ಇಲ್ಲವಾದರೆ ನಾನ್ಯಾರು ಎಂಬುದನ್ನು ಇಲ್ಲಿ ತಿಳಿಸಿಕೊಟ್ಟೆ ಹೋಗಬೇಕಾಗುತ್ತದೆ. ಎಚ್ಚರ.
ಸಾವುಕಾರ್ರೆ, ನಿಮ್ಮ ಮಗಳೇ ಒಂದು ಮಾತು ನಿಮ್ಮನ್ನು ಕೇಳದೆ ನನ್ನ ತಮ್ಮನ ಹಿಂದೆ ಬಂದಿದ್ದರೆ ನಿಮ್ಮ ರಕ್ತ ಎಷ್ಟು ಕುದಿಯುತ್ತಿತ್ತು. ಈಗ ನನ್ನ ತಮ್ಮನ ತಲೆಯಲ್ಲಿ ವಿಷದ ಬೀಜ ಬಿತ್ತಿ ನನ್ನ ತಮ್ಮನ ವಿದ್ಯಾಭ್ಯಾಸ ಅರ್ಧಕ್ಕೆ ನಿಲ್ಲಿಸಿ ನಿಮ್ಮ ಮಗಳನ್ನು ನನ್ನ ತಮ್ಮನಿಗೆ ಮದುವೆ ಮಾಡಿಕೊಟ್ಟಿರಲ್ಲ, ಈಗ ನನ್ನ ರಕ್ತ ಎಷ್ಟು ಕುದಿಯುತ್ತಿರಬಾರ್ದು ಸಾವುಕಾರ್ರೆ.
ಕಾಳಿಂಗ, ನೀನೇ ಈ ನಾಟಕಕ್ಕೆ ಕೊನೆಯ ಅಂಕ ಎಳೆಯಬೇಕು. ತಿಳಿಸಿ ಹೇಳು ಈ ನಿಮ್ಮ ಅಣ್ಣನಿಗೆ.
ಅಣ್ಣ, ಹೆಚ್ಚಿಗೆ ಮಾತು ಬೆಳೆಸುವುದು ನನಗೆ ಬೇಕಾಗಿಲ್ಲ. ಈಗ ನನ್ನ ಮಡದಿಯನ್ನು ಒಳಗೆ ಕರೆದುಕೊಳ್ಳುವಿರೋ ಇಲ್ಲೋ ಅಷ್ಟು ಹೇಳಿ.
ಆ ಮಾತನ್ನು ಯಾಕಪ್ಪ ಅಂತೀಯ? ಒಂದು ಸಾರಿ ಅವಳ ಕೊರಳಿಗೆ ಕರಿಮಣಿ ಮಾಂಗಲ್ಯವನ್ನು ಕಟ್ಟಿ ಮನೆಗೆ ಕರೆದುಕೊಂಡು ಬಂದಿದ್ಯಾ, ಮತ್ತೆ ಅದನ್ನ ಕಿತ್ತು ಹಾಕೋದು ಯಾರ ಕೈಯಿಂದಲೂ ಸಾಧ್ಯ ಇಲ್ಲ ಮೈದುನ, ಯಾರ ಕೈಯಿಂದಲೂ ಸಾಧ್ಯ ಇಲ್ಲ. ಬಾ ತಂಗಿ, ಇನ್ನು ಮೇಲೆ ನೀನು ಈ ಮನೆಯಲ್ಲಿ ಮಹಾಲಕ್ಷ್ಮಿ ತರ ಇರು, ಆಯ್ತಾ?
ಪಟ್ ಪಟ್ನ ನಿಮ್ಮ ಮಾವ ಅತ್ತಿಗೆ ಅಣ್ಣಗ ಅತ್ತಿಗೆಗೆ ಕಾಲಿಗೆ ನಮಸ್ಕಾರ ಮಾಡ್ರಿ, ಆಶೀರ್ವಾದ ಮಾಡ್ರಿ. ಹಂಗ ನನ್ಗಟ ಆಶೀರ್ವಾದ ತಗೋರಿ ನಂದಟ ನಾನು ಮೇನು.
ರಮೇಶ, ಮಸಟಿ ಕತ್ತೆಗೇಕಬೇಕು ಹತ್ತಿ ಕಾಳಿನ ವಿಚಾರ.
ಶೆಟ್ ಇರ್ಲಿಕ್ಕರ್ ಹೇಳ್ತಿತ್ತಲ್ರಿ ಹಾಕಾರ.
ಲೇ ವಸಟಿ,
ಇನ್ ನಮ್ದು ಐತ್ರಿಪ್ಪ, ಬಾಯ್ ಬಾಯಿ ಗಟ್ಟಿ ಐತ್ರಿ ನಮ್ದಿನ.
ನೋಡು ಮಹಾದೇವ, ಕೂಡಿ ಬಂದ ಕಂಕಣ ಭಾಗ್ಯವನ್ನು ನಿನ್ನಿಂದಲೂ ತಡೆಯುವುದಾಗುವುದಿಲ್ಲ, ಆ ದೇವರಿಂದಲೂ ತಡೆಯುವುದಾಗುವುದಿಲ್ಲ. ಹೇಗೋ ನನ್ನ ಮಗಳು ನಿಮ್ಮ ಮನೆ ಸೊಸೆಯಾಗಿದ್ದಾಳೆ, ಅವಳನ್ನು ಚೆನ್ನಾಗಿ ನೋಡಿಕೊಳ್ಳಿ. ನಾನಿನ್ನು ಬರುತ್ತೇನೆ.
ಸ್ವಲ್ಪ ನಿಂತುಕೊಳ್ಳಿ ಸಾವುಕಾರ್ರೆ.
ಪ್ರೇಮ, ನೀನು ಒಳಗಡೆ ನಡೆ, ನಾನು ಕಾಲೇಜಿಗೆ ಹೋಗಬೇಕು.
ರೀ, ನಾನು ನಿಮ್ಮ ಜೊತೆ ಬರುತ್ತೇನೆ, ಸ್ವಲ್ಪ ತಡೆಯಿರಿ.
ಪ್ರೇಮ, ಹಾಗೆಲ್ಲ ಹಠ ಹಿಡಿಬಾರ್ದಮ್ಮ. ನೋಡು, ಅವನೀಗ ಓದೋದಕ್ಕೆ ಹೋಗ್ತಾ ಇದ್ದಾನೆ. ಅವನ ವಿದ್ಯೆಗೆ ತಕ್ಕ ಹಾಗೆ, ಅವನ ಆಸೆಗೆ ತಕ್ಕ ಹಾಗೆ ಅವನೊಬ್ಬ ದೊಡ್ಡ ಡಾಕ್ಟರ್ನಾಗಿ ಮನೆಗೆ ಬರ್ತಾನಲ್ಲ, ಆಗ ಸದಾ ಕಾಲ ನೀನು ಅವನ ಜೊತೆಗೆ ಇರುವಂತೆ. ನಡೆಯಮ್ಮ ಈಗ ಒಳಗೆ. ಏನು ಅಂದ್ರೆ ಅಳಬೇಡಿರಿ, ನೀವು ಅಳಬೇಡಿ, ಸಮಾಧಾನ ಮಾಡ್ಕೊಳ್ಳಿ ಅಂದ್ರೆ ಸಮಾಧಾನ.
ಅಪ್ಪ ದೇವಪ್ಪ, ಇದೆಂತಹ ಸಂಸಾರದ ಸಿಲುಕಿನಲ್ಲಿ ನನ್ನನ್ನು ಸಿಲುಕಿಸಿ ಹೋದೆಯಪ್ಪ. ನನ್ನ ತಮ್ಮಂದಿರಿಬ್ಬರನ್ನು ವಿದ್ಯಾವಂತರನ್ನಾಗಿ ಮಾಡಿ, ದೊಡ್ಡ ಸಾಹೇಬರನ್ನಾಗಿ ಮಾಡಿಸಬೇಕೆಂಬ ನನ್ನ ಕನಸು ನುಚ್ಚು ನೂರಾಗಿ ಹೋಯಿತಲ್ಲಪ್ಪ, ನುಚ್ಚು ನೂರಾಗಿ ಹೋಯಿತು. ಆ ಬಾಯಿ ಗೈಯಾಳಿ ಹೆಣ್ಣನ್ನು ಮದುವೆಯಾಗಿ ಕಾಳಿಂಗನು ತಪ್ಪು ಮಾಡಿಬಿಟ್ಟೆಯಪ್ಪ, ಕಾಳಿಂಗ. ಮೊದಲೇ ಆ ಸಾಹುಕಾರ ಸಿದ್ದಪ್ಪ ಕಾಳಿಂಗ ಸರ್ಪವಿದ್ದಂತೆ ಯಾವ ಹೊತ್ತಿನಲ್ಲಿ ಹೆಡೆ ಎತ್ತಿ ಕಚ್ಚುತ್ತಾನೋ ನನಗಂತೂ ತಿಳಿಯೋದಿಲ್ಲಪ್ಪ, ನನಗಂತೂ ತಿಳಿಯ. ಭಾರತಿ, ಯಾರೇನು ಮಾಡುವುದು? ಇದು ಈ ಮಾದೇವನ ಪ್ರಾರಬ್ಧ ಕರ್ಮ ಭಾರತಿ, ಪ್ರಾರಬ್ಧ ಕರ್ಮ.
ಸಮಾಧಾನ ಮಾಡ್ಕೊಳ್ಳಿ. ದೈವ ದುರಂತದಲ್ಲಿ ಈ ಸನ್ನಿವೇಶ ನಡೆಯಬಾರದಾಗಿತ್ತು, ನಡೆದು ಹೋಯ್ತು. ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ನಾವೇ ಕಲ್ಲು ಮನಸ್ಸು ಮಾಡ್ಕೊಂಡಿರ್ಬೇಕು ಅಂದ್ರೆ ಕಲ್ಲು ಮನಸ್ಸು ಮಾಡ್ಕೊಂಡಿರ್ಬೇಕು. ನೋಡಿ, ನೀವ್ಯಾವುದನ್ನು ಚಿಂತೆ ಮಾಡಬೇಡಿ, ನೀವ್ಯಾವುದನ್ನು ಚಿಂತೆ ಮಾಡಬೇಡಿ. ಬನ್ನಿ.